Hi everyone, welcome back to my YouTube channel. ಇದೇನಪ್ಪ ನೈಟು ಎಲ್ಲೋ ಟ್ರಾವೆಲಿಂಗ್ ಹೋಗ್ತಾ ಇದ್ದಾರೆ ಅನ್ಕೊತಾ ಇದ್ದೀರಾ? ಎಸ್, ನಾವಿಲ್ಲಿ ಧರ್ಮಸ್ಥಳ ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀರಿ. ಫಸ್ಟೇನೋ ವಿಡಿಯೋ ಮಾಡ್ಕೊಂಡಿರಲ್ಲ ಹೊರಡೋದೆಲ್ಲ, ಅದಾದಮೇಲೆ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಾಡಿನ ಸೈಡ್ಗೆ ಹಾಕಿದ್ರು, ಆವಾಗ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಟೀನ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಟೀ ಎಲ್ಲ ಕುಡ್ಕೊಂಡು ನಾವು ಹೋಗೋಷ್ಟರಲ್ಲಿ 4:30 ಆಗಿತ್ತು. ಅಷ್ಟರಲ್ಲಿ ನೇತ್ರಾವತಿ ನದಿ ಹತ್ರ ಬಂದ್ರಿ. ನೇತ್ರಾವತಿ ನದಿ ಹತ್ರ ನಾವು ಹೋದಾಗ ಯಾರೂ ಸ್ವಲ್ಪ ಜನ ಕೂಡ ಕಮ್ಮಿನೇ ಇದ್ದರು. ಅದಾದಮೇಲೆ ನಾವು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಳೋಣ ಅಂದ್ಬಿಟ್ಟು ನಾವು ಎಲ್ಲ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಳೋಷ್ಟರಲ್ಲಿ ಜನ ಕೂಡ ತುಂಬೋದ್ರು. ಅದಾದಮೇಲೆ ನಾವು ಕೂಡ ಬಂದ್ರಿ, ದೇವಸ್ಥಾನಕ್ಕೆ ಎಂಟ್ರಿ ಕೂಡ ಆಯಿತು. ನಾವು ಅಷ್ಟರಲ್ಲಿ 5:30 6 ಗಂಟೆ ಆಗಿತ್ತು. ಅಷ್ಟರಲ್ಲಿ ಕ್ಯೂವಲ್ಲಿ ಹೋಗಿ ಕ್ಯೂವಲ್ಲಿ ಬಿಡ್ತಾರೆ. ಅದಾದಮೇಲೆ ನಾವು ಕೂಡ ಒಳಗಡೆ ಹೋದ್ರಿ. ಒಳಗಡೆ ಚೇರೆಲ್ಲ ಇಟ್ಟಿರ್ತಾರೆ. ಅದು ಒಂದೇ ಸಲ ಮೂರು ಭಾಗವಾಗಿ ಮಾಡ್ತಾರೆ. ಆ ಕಡೆ 1 2 3 ಅಂತ ಅದರೊಳಗಡೆ ಒಂದಾದಮೇಲೆ ಒಂದು ಬಿಡ್ತಾ ಹೋಗ್ತಾರೆ. ಆರಾಮಾಗಿ ಕೂತ್ಕೊಂಡು ಹೋಗಿ ದೇವ್ರ ದರ್ಶನನೆಲ್ಲ ಮುಗಿಸ್ಕೊಂಡು ನಾವು ಕೂಡ ಬಂದ್ರಿ ಆಚೆಗಡೆ. ಅಷ್ಟರಲ್ಲಿ ಒಂದು 7:30ಗೆಲ್ಲ ನಮ್ಮ ದರ್ಶನ ಎಲ್ಲ ಮುಗಿದಿತ್ತು. ಅದಾದಮೇಲೆ ನಾವು ಕೂಡ ಸ್ವಲ್ಪ ಈಚೆಗಡೆ ಬಂದು ಸ್ವಲ್ಪ ವಿಡಿಯೋ ಕೂಡ ಮಾಡಿಕೊಂಡ್ರಿ. ಅದಾದಮೇಲೆ ಹೋಗಿ ಸ್ವಲ್ಪ ನಾಷ್ಟ ಕೂಡ ಮಾಡ್ಕೊಂಡು ಬಂದು,
ಏನೇ ಮಾಡಿದ್ರು ಆಚೆ ಕಡೆ ತಿಂದರೆ ಮನೇಲಿ ನೀವು ಮನೆ ಊಟ ತಿಂದಂಗೆ ಅನಿಸೋದಿಲ್ಲ ಆಚೆ ತಿಂದರೆ. ನಾವು ಒಂದು ಸ್ವಲ್ಪ ನಾಷ್ಟ ಕೂಡ ಮುಗಿಸ್ಕೊಂಡು ನಾವಿಲ್ಲಿ ಆನೆ ಮತ್ತು ಎಲ್ಲ ತೋರಿಸೋಣ ಅಂದ್ಬಿಟ್ಟು ಹೊರಡ್ತಾಯಿದ್ದೀರಿ. ಬಟ್ ಕಾರ್ ಎತ್ಕೊಂಡು ಹೋಗ್ಬೋದಿತ್ತು, ಕಾರ್ನಲ್ಲೇ ಪಾರ್ಕಿಂಗ್ ಮಾಡಿ ನಡ್ಕೊಂಡು ಹೋದ್ರಿ. ಮಕ್ಕಳಿರೋದ್ರಿಂದ ಆಗೋದಿಲ್ಲ ಎತ್ಕೊಂಡು ಜಾಸ್ತಿ ದೂರ ನಡೆಯೋಕ್ಕೆ. ಅದೇ ರೀತಿ ಹಾಗೆ ಬಂದರೆ ಫುಲ್ ಡೌನ್ ಹೋದರೆ ಆನೆ ನೋಡೋಣ ಅಂತ ಆನೆ ಎಲ್ಲ ನೋಡಿಕೊಂಡು ಯಾರು ಕೂಡ ಆರಾಮಾಗಿ ಕಾರಲ್ಲೇ ಆದರೂ ಬಂದು ಕಾರಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಬಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೋದು. ಬಟ್ ಮೇಲೇ ಕಾರ್ ಹಾಕ್ಬಿಟ್ಟು ಯಾರು ಕೂಡ ಬರೋಕ್ಕೆ ಹೋಗಬೇಡಿ.
ಜಾಸ್ತಿ ದೂರ ನಡೆಯೋಕ್ಕೆ ಆಗಲ್ಲ. ಅದಾದಮೇಲೆ ನೋಡೋಕ್ಕೆ ಅಂದ್ಬಿಟ್ಟು ಆನೆ ನೋಡೋಕೆ ಬಂದ್ರಿ. ಆನೆ ಕೂಡ ಒಂದು ಡ್ಯಾನ್ಸ್ ಮಾಡ್ತಾಯಿತ್ತು ಕತ್ತಲ್ಲಡ್ಸ್ಕೊಂಡು, ಮತ್ತೊಂದು ಗೇಟನ್ನ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿತ್ತು. ಅದನ್ನು ನನ್ನ ಮಕ್ಕಳು ಕೂಡ ನೋಡ್ತಾಯಿದ್ರು, ಅವ್ರಿಗೂ ಕೂಡ ಖುಷಿಯಾಯಿತು. ನನ್ನ ದೊಡ್ಡ ಮಗಳಿಗೆ, ಅವಳಿಗೆ ಇಂಥವೆಲ್ಲ ನೋಡೋಕ್ಕಂದರೆ ತುಂಬಾ ಇಷ್ಟಪಟ್ಟು ನೋಡ್ತಾಳೆ. ಮತ್ತು ಸ್ವಲ್ಪ ಹೊತ್ತು ನೋಡಿಕೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು ನಾವು ಕೂಡ ಹೋಗೋಣ ಬಾರೆ ಅಂದರೆ ಅವಳು ಬರ್ತಾನೇ ಇರಲಿಲ್ಲ. ಅದೇ ರೀತಿ ಬನ್ನಿರಿ ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ ಅಂತಿದ್ಲು. ಮತ್ತು ಕಾರ್ ಎಕ್ಸಿಬಿಷನ್ ಹತ್ರ ಹೋಗಿ ಎಲ್ಲ ನೋಡಿಕೊಂಡು ಅದಾದಮೇಲೆ ಲಾಸ್ಟಲ್ಲಿ ಧರ್ಮಸ್ಥಳಕ್ಕೆ ಬಂದು ಊಟಕ್ಕೆ ಕೂತ್ಕೊಂಡು ಊಟ ಕೂಡ ಮಾಡಿ ನಾವು ದೇವಸ್ಥಾನಕ್ಕೆ ಬಂದು ಊಟ ಮಾಡದಿರ ಹೆಂಗೆ ಹೋಗೋದು, ಊಟ ಧರ್ಮಸ್ಥಳಕ್ಕೆ ಬಂದರೆ ಊಟನೇ ಮಾಡಿಕೊಂಡೆ ಹೊರಡೋದು. ನಾವು ಅಲ್ಲಿಂದ ಹೊರಟಿದ್ದು ನೆಕ್ಸ್ಟು ಸೌತಡ್ಕ ಮಹಾಗಣಪತಿ ದೇವಸ್ಥಾನ. ಇಲ್ಲಿ ಕೂಡ ಬಂದು ನಾವು ಫಸ್ಟ್ ಟೈಮ್ ಇಲ್ಲಿ ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದಿದ್ದು. ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೆ ಮಂಟಪ ಆಗಲಿ ಏನೂ ಆಗಲಿ ಇಲ್ಲ, ದೇವರು ಫುಲ್ಲು ಆಚೆನೇ ಇದೆ. ಅದಕ್ಕೆ ಗುಡಿ ಕೂಡ ಏನೂ ಕಟ್ಟಿಲ್ಲ, ಅದೇ ಫೇಮಸ್ ಇಲ್ಲಿ. ನೆಕ್ಸ್ಟು ನಾವು ಹೊರಟಿದ್ದೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಅಲ್ಲೂ ಕೂಡ ಹೋಗಿ, ಬಟ್ ನಮ್ಮ ಮನೆಯವರೆಲ್ಲರೂ ಹೋಗಿ ದರ್ಶನ ಮಾಡ್ಕೊಂಬಂದರು. ನಾನು ಹೋಗಿ ಕಾಯ್ಲಿಕ್ಕಾಗಿಲ್ಲ, ನನ್ನ ಕೈಯಲ್ಲಿ ಸುಸ್ತಾಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಬಂದ್ಬಿಟ್ಟೆ. ಫಸ್ಟ್ ಒಂದ್ಸಲ ಹೋಗಿದ್ದೆ, ಅದಾದಮೇಲೆ ಆಗಲಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ರಿ.
ಅದಾದಮೇಲೆ ನಾವು ಹೋಗಿದ್ದು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ನಾವು ಹೋಗಿದ್ದಿನೇ ಜಾತ್ರೆ ಕೂಡ ಇತ್ತು,
ಕೂಡ ಲಾಸ್ಟ್ ಲಾಸ್ಟ್ ಆಗಿತ್ತು. ಜನ ಕೂಡ ಸ್ವಲ್ಪ ಜನ ಕೂಡ ಇದ್ದರು. ಅದೇ ರೀತಿ ಅಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಮಾಡ್ತಾಯಿದ್ರು. ಅದಾದಮೇಲೆ ನಾವು ಕೂಡ ಅಲ್ಲೆಲ್ಲ ಹೋಗಿ ಸ್ವಲ್ಪ ದೇವ್ರ ದರ್ಶನ ಮುಗಿಸ್ಕೊಂಡು, ಲಾಸ್ಟ್ ದೇವ್ರ ದರ್ಶನನ ಮುಗಿಸ್ಕೊಂಡು, ಇನ್ನೂ ಒಂದು ಸ್ವಲ್ಪ ಹೊತ್ತು ಲೇಟಾಗಿದ್ದರೆ ದೇವ್ರ ದರ್ಶನನ ಸ್ಟಾಪ್ ಮಾಡ್ತಾಯಿದ್ರು. ಅದೇ ರೀತಿ ನಾವು ಹೋಗಿ ದೇವ್ರ ದರ್ಶನನ ಮುಗಿಸ್ಕೊಂಡು ಮಂಗಳಾರತಿ ತೊಗೊಂಡು ಮತ್ತು ನಾವು ಬಂದು ಪ್ರಸಾದ ಕೂಡ ಅಷ್ಟೊತ್ತಾದರೂ ಪ್ರಸಾದ ಕೂಡ ಇತ್ತು. ಇಷ್ಟೇ ಫ್ರೆಂಡ್ಸ್ ಇವತ್ತು.